ಒಂದೆಡೆ ಕರಾವಳಿಯಲ್ಲಿ ಮೀನು ಬಲು ದುಬಾರಿಯಾದ್ರೆ ಇನ್ನೊಂದೆಡೆ ಓಮನ್ ದೇಶದ ಬಂಗುಡೆ ಬೂತಾಯಿ ನಮ್ಮಲ್ಲಿಗೆ ಎಂಟ್ರಿ ಕೊಟ್ಟಿದೆ. ಈ ಬಾರಿ ನಮ್ಮಲ್ಲಿ ಮೀನಿನ ಉತ್ಪತ್ತಿ ಕಡಿಮೆಯಾಗಿದ್ದು ಮಾರುಕಟ್ಟೆಗೆ ದೊಡ್ಡ ದೊಡ್ಡ ಗಾತ್ರದ ಓಮನ್ ಮೀನುಗಳು ಲಗ್ಗೆ ಇಟ್ಟಿದೆ. ಇದೀಗ ಇದನ್ನ ಖರೀದಿಸಲು ಜನ ಮುಗಿ ಬೀಳುತ್ತಿದ್ದಾರೆ. ಇದರ ಒಂದು ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ಪಶ್ಚಿಮ ಕರಾವಳಿಯಲ್ಲಿ ಈ ಬಾರಿ ಬೂತಾಯಿ ಮೀನು ವಿಪರೀತ ಕಡಿಮೆಯಾಗಿದ್ದು, ಇದನ್ನ ಸರಿದೂಗಿಸಲು ಓಮನ್ನಿಂದ ಬೂತಾಯಿ ಬಂದಿದೆ. ಅದಕ್ಕೂ ವಿಪರೀತ ಬೇಡಿಕೆ ಬಂದಿದೆ. ಹೌದು, ಇಲ್ಲಿನ ಬೂತಾಯಿಯ 2 ಪಟ್ಟು ದೊಡ್ಡದಿರುವ ಸಾಧಾರಣ ಬಂಗುಡೆಯಷ್ಟು ಈ ಓಮನ್ ಬೂತಾಯಿ ತೂಗುತ್ತಿದೆ. ಸಣ್ಣ ಬಂಗುಡೆ ಮತ್ತು ದೊಡ್ಡ ಬೂತಾಯಿ ರುಚಿ ಕಡಿಮೆ, ದೊಡ್ಡ ಬಂಗುಡೆ ಸಣ್ಣ ಬೂತಾಯಿ ರುಚಿ ಜಾಸ್ತಿ ಎಂಬ ಮಾತಿಗೆ ವ್ಯತಿರಿಕ್ತವಾಗಿ ಈ ಬೂತಾಯಿ ಇದೆ. ಬೂತಾಯಿ ದೊಡ್ಡದಿದ್ದರೂ ರುಚಿಯಲ್ಲಿ ಇಲ್ಲಿನ ಬೂತಾಯಿಯಷ್ಟೇ ಇರುವುದರಿಂದ ಬೇಡಿಕೆಯೂ ಹೆಚ್ಚಿದೆ.
ಈ ಸಲ ನಮಗೆ ದೊಡ್ಡ ಗಾತ್ರದ ಮೀನುಗಳು ಸಿಗ್ತಾ ಇಲ್ಲ, ಬೂತಾಯಿ ಮತ್ತು ಬಂಗುಡೆ. ಆದ ಕಾರಣ ಒಮನ್ ದೇಶದಿಂದ ಬರ್ತಾ ಉಂಟು. ಗುಜರಾತ್ಗೆ ಬಂದು ಇಳಿದು ಅದು ಟ್ರೈನಲ್ಲಿ ಈ ಕಡೆ ಬರ್ತದೆ. ಅಂದರೆ ನಮಗೆ ದೊಡ್ಡ ಗಾತ್ರದ ಮೀನು ಸಿಗ್ತದೆ, ಅದು ತುಂಬ ರುಚಿ ಇರ್ತದೆ. ನಮಗೆ ಹೋಟೆಲ್ಗಳಿಗೆಲ್ಲ ಅದೇ ಒಳ್ಳೆ ಬೇಡಿಕೆ ಉಂಟು. ಆದ ಕಾರಣ ಅದನ್ನೇ ನಾವು ತರ್ತಾ ಇದ್ದೇವೆ, ಕೊಡ್ತಾ ಇದ್ದೇವೆ. ಇಲ್ಲಿದ್ದು ಬಂಗುಡೆ ಏನಂತ ಹೇಳಿದರೆ ನಿಮಗೆ 8-9 ಬರ್ತದೆ ಕಿಲೋದಲ್ಲಿ. ಹೋಟೆಲ್ನಲ್ಲಿ ಅದನ್ನು ತಗೊಳ್ತಾ ಇಲ್ಲ, ಅಂದರೆ ಅವರಿಗೆ ಅದು ಗ್ರಾಹಕರಿಗೆ ಕೊಡಲಿಕ್ಕೆ ಸರಿ ಕಾಣ್ತಾ ಇಲ್ಲ. ಇದಾದರೆ ಕೆಜಿಯಲ್ಲಿ 3-4 ಬರ್ತದೆ. ಬೂತಾಯಿ ಕೂಡ 10-15 ಬರ್ತದೆ ಕಿಲೋದಲ್ಲಿ. ಅಂದರೆ ಹೋಟೆಲ್ ಕಸ್ಟಮರಿಗೆ ಕೊಡಲಿಕ್ಕೆ ಅವರಿಗೆ ಒಂದು ಈಸಿ ಆಗ್ತದೆ ಅದಕ್ಕೆ ಅಷ್ಟೇ. ಆ ರೇಟ್ ಇದಕ್ಕೆ ಸ್ವಲ್ಪ ಜಾಸ್ತಿ ಇದೆ ರೇಟ್. ಹೌದು, ಅಲ್ಲ ಇದು ಒಮನ್ ಬಂಗುಡೆಗೆ 400 ರೂಪಾಯಿ ಉಂಟು ಕೆಜಿಗೆ, ಬೂತಾಯಿಗೆ 250. ಹೌದು, ನಮ್ಮ ಮಂಗಳೂರಿನ ಚಿಕ್ಕ ಬಂಗುಡೆಗೆ 160 ರೂಪಾಯಿ ನಾವು ಕೊಡುವುದಿಲ್ಲ.
ಇನ್ನು ಪ್ರತಿದಿನ ಓಮನ್ನಿಂದ ಗೋವಾಗೆ ಬಂದು ಅಲ್ಲಿಂದ ಮಲ್ಪೆಗೆ 2 ಕಂಟೈನರ್ ಓಮನ್ ಬೂತಾಯಿ ಬರುತ್ತಿದೆ. ಮಲ್ಪೆ ಮಾತ್ರವಲ್ಲದೆ ಮಂಗಳೂರು, ರತ್ನಗಿರಿ, ಪಾಂಡಿಚೇರಿ, ಕೇರಳಕ್ಕೂ ಓಮನ್ ಬೂತಾಯಿ ಸರಬರಾಜು ಆಗುತ್ತಿದೆ. ಆದರೆ ಓಮನ್ ಮತ್ತು ಭಾರತ ಪಶ್ಚಿಮ ಕರಾವಳಿ ಒಂದೇ ಸಮುದ್ರದ 2 ದಡದಲ್ಲಿದೆ. ಒಂದೇ ಸಮುದ್ರದ 2 ತುದಿಯಲ್ಲಿ ಒಂದೇ ಮೀನು 2 ಆಕಾರದಲ್ಲಿ ಇರುವುದು ಸೋಜಿಗ ತಂದಿದೆ. ರುಚಿಯಲ್ಲಿ ಮಾತ್ರ ಯಾವುದೇ ವ್ಯತ್ಯಾಸವಿಲ್ಲ ಎನ್ನುತ್ತಾರೆ ಮೀನು ಸವಿದವರು.
ಹೊಸದಾಗಿ ಈಗ ಒಂದು ನಮ್ಮ ಪುತ್ತೂರು ಮಾರ್ಕೆಟಿಗೆ ಬಂಗುಡೆ ಮತ್ತು ಬೂತಾಯಿ, ನಾವು ತುಳುವಲ್ಲಿ ಹೇಳೋದಾದರೆ ಅಂತ ಒಂದು ಮೀನು ಬಂದರೆ ನಮಗೆ ಒಂದು ಖರೀದಿಸಿದ ಒಂದು ವಿಶೇಷತೆ. ಯಾಕಂದರೆ ಈ ಮಾರ್ಕೆಟಲ್ಲಿ ಇವರು ಕೊಡೋದಕ್ಕೆ ನಾವು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ನಮಗೆ ಅದನ್ನು ಕೊಡುವ ರೀತಿ, ಅವರ ಒಂದು ಮಾತುಕತೆ, ಅವರನ್ನು ನಮ್ಮನ್ನು ಮಾಡುವ ಬಿಹೇವಿಯರ್ ಎಲ್ಲ ಒಳ್ಳೆದುಂಟು, ಚೆನ್ನಾಗಿರುತ್ತೆ. ನಾವು ಮಂಗಳೂರಿನ ಮೀನು ಈ ಮಲ್ಪೆ ಮಂಗಳೂರಿನಿಂದ ತಿಂದವ್ರಿಗೆ ಗೊತ್ತಲ್ಲಿ, ಇನ್ನು ಹೊರಗಿಂದ ಏನು ನೋಡಲಿಕ್ಕೆ ಒಂದು ಥರ ಇದೆಯಪ್ಪ, ಆದರೆ ನೋಡುವ ಒಂದು ಅದನ್ನು ಸವಿರುಚಿ ನೋಡುವ ಒಂದು ಸಲ. ನಮ್ಮನ್ನು ಕರೀತಾರೆ, ಬನ್ನಿ ಒಂದು ಹೊಸ ಹೊಸ ತಾಳಿಗೆ ಬರ್ತುಂಟು ನೋಡಿ, ಅದನ್ನು ತಾವು ತಗೊಂಡು ನೋಡಿ, ಅದರ ಒಂದು ರುಚಿ ಹೇಗೆ ಉಂಟು, ಏನುಂಟು, ಏನಂತ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತಾ ಅದಕ್ಕೆ ಕೇಳ್ತಾರೆ. ನಾವು ದಿನನಿತ್ಯ ಭೇಟಿ ಕೊಡುವಂಥ ಈ ಮಾರ್ಕೆಟ್ ಇದು.
ಒಂದ್ ಕಡೆ ಸಮುದ್ರ ಬದಲಾದಾಗ ಮೀನಿನ ಆಕಾರ, ರುಚಿ ಬದಲಾಗುತ್ತದೆ. ಹಾಗಾಗಿ ಅರಬ್ಬಿ ಸಮುದ್ರದ ಮೀನಿಗಿರುವ ರುಚಿ ಬಂಗಾಳ ಕೊಲ್ಲಿಯಲ್ಲಿ ಸಿಗುವ ಮೀನಿಗಿಲ್ಲ. ಅದಕ್ಕಾಗಿಯೇ ತಮಿಳುನಾಡು, ಆಂಧ್ರದಿಂದ ಬರುವ ಮೀನುಗಳಿಗೆ ಬೇಡಿಕೆ ಕಡಿಮೆ ಇರುತ್ತದೆ. ಆದರೆ ಇದೀಗ ಕರಾವಳಿಗೆ ಬರುವ ಓಮನ್ ದೇಶದ ದೊಡ್ಡ ಗಾತ್ರದ ಬಂಗುಡೆ ಬೂತಾಯಿ ಮೀನುಗಳಿಗೆ ಭಾರೀ ಬೇಡಿಕೆ ಹೆಚ್ಚಿದೆ. ಅನೀಶ್ ಕುಮಾರ್ ಪುತ್ತೂರು, abhimatha TV, Mangaluru.